ಚನ್ನಕೇಶವ ಮತ್ತು ಇದು ಸುಮಿತ್ರಮ್ಮರವರು ಸುಮಾರು ಹನ್ನೆರಡು ವರ್ಷಗಳಿಂದ ಬೇರೆ ಬೇರೆ ವಾಸ ಇದ್ದು, ಅವರಿಬ್ಬರಿಗೂ ಇಬ್ಬರು ಮಕ್ಕಳಿದ್ದು, ಈಗ ಹನ್ನೆರಡು ವರ್ಷದಿಂದ ಬೇರೆ ಇರ್ತಕ್ಕಂಥವ್ರು ಈ ದಿನ ರಾಷ್ಟ್ರೀಯ ಲೋಕ ಅದಾಲತ್ನಲ್ಲಿ ನನ್ನ ಕಕ್ಷಿದಾರರಾದ ಚನ್ನಕೇಶವ ಮತ್ತು ಸುಮಿತ್ರಮ್ಮರವರು ಮಕ್ಕಳೊಂದಿಗೆ ಇಬ್ಬರು ಎಲ್ಲರೂ ಅನ್ಯೋನ್ಯವಾಗಿರುವುದಕ್ಕೂ ಮಾನ್ಯ ಜಿಲ್ಲಾ ನ್ಯಾಯಾಧೀಶರ ನ್ಯಾಯಾಧೀಶರ ಸಮಕ್ಷಮ ಹಾಗೂ ನಮ್ಮ ಸಮಕ್ಷಮ ರಾಜಿಯಾಗಿದ್ದು, ಈ ಈ ದಿನದಿಂದ ಗಂಡ ಹೆಂಡತಿ ಮಕ್ಕಳೆಲ್ಲ ಅನ್ಯೋನ್ಯವಾಗಿ ಒಂದೇ ಮನೆಯಲ್ಲಿ ಸಂಸಾರ ಮಾಡೋಕ್ಕೆ ಒಪ್ಕೊಂಡಿರ್ತಾರೆ. ಅವ್ರಿಗೆ ಒಳ್ಳೇದಾಗಲಿ ಮ ಹೆಂಡತಿ ಅವ್ರ ಕುಟುಂಬಕ್ಕೆ ಅಂತೇಳಿ ನಮ್ಮ ಆಶಯ ಮಾಡ್ತಾರೆ.
ವರ್ಷದಿಂದ ಇಂದ ಕೇಸ್ ನಡೀತಾ ಇರೋದು ನಮ್ಮದು. ಇವಾಗ ಅದಾಲತ್ನಲ್ಲಿ ಸೆಟ್ಲ್ ಆಗಿದೆ, ರಾಜಿ ಆಗಿದೆ ಸರ್. ಇವಾಗ
ಅಲ್ಲ,
ಯಾವ ಕಾರಣಕ್ಕೆ ದೂರ ಆಗಿದ್ರಿ ನೀವು ಅಂತ?
ಸುಮ್ಮನೆ ಹಿಂಗೆ ಮಾತಲ್ಲಿ ಮಾತಲ್ಲಿ ಇದು ಮಾಡಿಕೊಂಡು ಕೋಪ ಮಾಡಿಕೊಂಡು ಅವ್ರ ತಂದೆ ಬಂದು ಅವ್ರ ಸಪೋರ್ಟು, ನಮ್ಮ ತಂದೆಯವ್ರು ಬಂದು ನಮ್ಗೆ ಸಪೋರ್ಟ್ ಮಾಡಿ ಇದಾಗಿದ್ವು. ಇವಾಗ ಬುದ್ಧಿ ಬಂದೆಲ್ಲ ರಾಜಿಯಾಗಿ ಮಕ್ಕಳು ಬೇಕು ನಮಗೆ, ಮಕ್ಕಳು ಹೆಂಡತಿ ಬೇಕು, ಜೀವನ ಮಾಡೋಣ ಅಂತ ಸಂಸಾರ ಮಾಡೋಣ.
ಎಷ್ಟು ವರ್ಷ ಹಿಂದೆ ಮದುವೆ ಆಗಿ?
ಮದುವೆ ಆಗಿ ಹನ್ನೆರಡು ವರ್ಷ ಆಗಿದೆ ಸರ್.
ದೂರ ಆಗಿ ಎಷ್ಟು ವರ್ಷ ಆಗಿದೆ?
ಹನ್ನೆರಡು ವರ್ಷ ದೂರ ಮದುವೆ ಆಗಿ ಇಪ್ಪತ್ತು ವರ್ಷ ಆಗಿದೆ ಸರ್. ಒಂದೆಂಟು ವರ್ಷ ಸಂಸಾರ ಮಾಡಿದ್ವು, ಮತ್ತೆ ಹನ್ನೆರಡು ವರ್ಷದಿಂದ ಕೇಸು.
ಎಷ್ಟು ಜನ ಮಕ್ಕಳಿದ್ದಾರೆ ಸರ್ ನಿಮಗೆ?
ಒಂದು ಗಂಡು ಮಗು, ಒಂದು ಹೆಣ್ಮಗು.
ನಿಮ್ಮದು ಯಾವ ಊರು ಸರ್?
ಚಿಂತಾಮಣಿ.
ಮದುವೆ ಆಗಿದ್ದಿದ್ದು ಎಲ್ಲಿ ಸರ್?
ನಿಮ್ಮ ಮಿಸ್ಸಸ್ಸು?
ನಾವು ಮದುವೆ ಆಗಿ ಶಿಲ್ಗಟ್ಟಲ್ಲಿ ಮದುವೆ ಆಗಿರೋದು.